ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮ್ಗೆಲ್ಲರಿಗೆ ನಾನು ವಂದನೆ ತಿಳಿಸ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ದೇವರ ಕುರಿಗಳಾಗಿದ್ದೇವೆ ಅಂತ ನೋಡ್ತೇವೆ. ಯಾಕಂದರೆ ನಾವು ನೋಡುವಾಗ ದೇವರ ವಾಕ್ಯದಲ್ಲಿ ಇಪ್ಪತ್ತ್ ಮೂರನೇ ಅಧ್ಯಾಯ ಕೀರ್ತನೆಯಲ್ಲಿ ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡೆನು, ಹಸಿರುಗಾವಲಿ ನನ್ನನ್ನು ತಂಗಿಸುವವನಾಗಿದ್ದಾನೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ಆತನ ಕುರಿಗಳಾಗಿದ್ದೇವೆ. ಆತನಲ್ಲಿ ನಾವು ಜೀವಿಸುವಾಗ ನಮಗೆ ಹಚ್ಚ ಹಸುರಾಗಿ ನಮ್ಮ ನಡೆಸುವನಾಗಿದ್ದಾನೆ. ಯಾವ ತರ ಕುರಿಗಳು ಆತ ಅವು ಮೈಯುತ್ತವೆ, ಅದೇ ಪ್ರಕಾರ ನಾವು ಸಹ ದೇವರಲ್ಲಿರುವಾಗ ನಾವು ಸಹ ಮೈಯುವರಾಗಿದ್ದೇವೆ ನೋಡ್ತೇವೆ. ನಮಗೆ ಎಲ್ಲಾ ರೀತಿಯಿಂದಲೂ ದೇವರು ನಮಗೆ ಒದಗಿಸುವನಾಗಿದೆ ನೋಡ್ತೇವೆ. ಯಾರು ಆತನಲ್ಲಿ ಇರುತ್ತಾರೋ, ಯೇಸುವಿನಲ್ಲಿದ್ದು ಜೀವಿಸುತ್ತಾರೋ ಅವರು ದೇವರ ಕುರಿಗಳಾಗಿದ್ದಾರೆ. ಆತನು ಹೋಗುವ ಅಲ್ಲಿಗೆ ಅವು ಹೋಗುತ್ತವೆ, ಆತನು ಬರುವಲ್ಲಿಗೆ ಅವು ಬರುತ್ತಾವೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ಜೀವಿತದಲ್ಲಿ ಯಾರ್ಯಾರು ಯೆಹೋವನ ಮಕ್ಕಳಾಗಿ ಯೇಸುವಿನ ಮಕ್ಕಳಾಗಿ ಈ ಲೋಕದಲ್ಲಿ ಜೀವಿಸಿದಾಗ ಯಾತ ಕುರಿಗಳು ಅವಿಗೆ ತಕ್ಕ ಸಮಯದಲ್ಲಿ ಆಹಾರವನ್ನು ದೇವರು ಒದಗಿಸುವನಾಗಿದ್ದಾನೆ. ಅದೇ ಪ್ರಕಾರ ನಿಮ್ಮನ್ನು ಜೀವಿತದಲ್ಲಿ ನಿಮಗೆ ಏನೇನ್ ಬೇಕು ಏನೇನಿಲ್ಲ ಆತನಿಗೆ ಎಲ್ಲ ಗೊತ್ತಿದೆ. ಆತನ ಕುರಿಗಳಾಗಿ ಯಾವಾಗ ನೀವು ಜೀವಿಸುವರಾಗಿದ್ದರು ಅವಾಗ ದೇವರು ನಿಮಗೆ ಸಮೃದ್ಧಿ ಜೀವನ ಈ ಲೋಕದಲ್ಲಿ ಕೊಟ್ಟು ನಿಮ್ಮನ್ನು ದಯಪಾಲಿಸುವನಾಗಿದೆ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ಜೀವಿತದಲ್ಲಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಯಾಕಂದ್ರೆ ಯಾಗ ಯೇಸುವಿನ ಕುರಿಗಳಾಗಿ ಈ ಲೋಕದಲ್ಲಿ ನೀವು ಜೀವಿಸುವವರಾಗಿದ್ದೀರೋ ಅದೇ ಪ್ರಕಾರ ಕುರಿಗಳು ಯಾವ ತರ ಇಲ್ಲಿ ಹಚ್ಚ ಹಸಿರ ಒಂದು ಜಾಗದಲ್ಲಿ ಮೈಯುತ್ತಾ ಇರುವಾಗ ನೀವು ಸಹ ಯೇಸುವಿನಲ್ಲಿದ್ದು ಮೈಯವರಾಗಿದ್ದಾಗ ನಿಮ್ಗೆ ಎಲ್ಲಾ ರೀತಿಯಿಂದಲೂ ದವಸ ಧಾನ್ಯಗಳಾಗಲಿ, ನಿಮ್ಗೆ ಏನೇನ್ ಬೇಕು ಈ ಲೋಕದಲ್ಲಿ ಎಲ್ಲವೂ ಯೇಸು ಕೊಟ್ಟು ನಿಮ್ಮ ನಡೆಸುವನಾಗಿದ್ದಾನೆ. ಆತನ ಮಕ್ಕಳಾಗಿ ಆತನ ಕುರಿಗಳಾಗಿ ನೀವು ಜೀವಿಸ್ತಾ ಇರುವಾಗ ನಿಮಗೆ ಅದ್ಭುತವಾಗಿ ಲೋಕದಲ್ಲಿ ದೇವರು ನಡೆಸಿ ನಿಮ್ಮನ್ನು ಅದ್ಭುತವಾಗಿ ಆತನು ಎಲ್ಲವನ್ನು ಒದಗಿಸಿ ನಿಮ್ಮನ್ನು ಕೊಡುವನಾಗಿದ್ದಾನೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ಯೇಸುವಿನಿರುವುದಾದರೆ ಯಾವ ತರ ಯೆಹೋವನು ನನಗೆ ಕುರುಬನು, ನಾ ಕೊರತೆನೇ ಪಡೆನು. ಹೌದು, ಇವತ್ತಿನ ದಿನ ನಿಮಗೆ ಯಾವ ಕೊರತೆಗಳು, ಯಾವ ಸಮಸ್ಯೆಗಳು, ಯಾವ ಕಷ್ಟಗಳು ನಿಮಗೆ ಯೇಸುವಿನ ಇರುವುದಾದರೆ ನಿಮಗೆ ಬರುವುದಿಲ್ಲ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ಆತನ ಮಕ್ಕಳಾಗಿ ಆತನ ಕುರಿಗಳಾಗಿ ನಾವು ಜೀವಿಸಿದಾಗ ನಮ್ಗೆ ಅದ್ಭುತವಾಗಿ ಲೋಕದಲ್ಲಿ.